ನಮ್ಮೂರ ಕಾಯೋ ದೊರೆಯೇ ಅಂತೇಳಿ ಆಂಜನೇಯನ ಸಾಂಗನ್ನು ಹಾಡುವ ಮೂಲಕ ನಮ್ಮ ದ್ಯಾಮೇಶ್ ಕಾರಟಗಿ ಇಂದ ಸರಿಗಮಪ ವೇದಿಕೆಯ 5ನೇ ಫೈನಲಿಸ್ಟ್ ಆಗಿ ಆಯ್ಕೆಯಾಗಿದ್ದಾನು. ಈತನ ಹಾಡನ್ನ ಕೇಳಿದ ತಕ್ಷಣ ಒಂದು ಕ್ಷಣ ದಿಗ್ಭ್ರಮೆಗೊಂಡು ನಾವಂತ್ರಿ. ಯಾಕಂದ್ರ ಒಂದು ಸಾಂಗ್ ಯಾವ ರೀತಿ ಅದನ್ನ ಒರಿಜಿನಲ್ ಸಿಂಗರ್ ಹಾಡಿದಾರಲ್ಲ, ಅದ ಟೈಪ್ ಒಳಗೆ ನಮ್ಮ ದ್ಯಾಮೇಶನ್ನ ಹಾಡಿದನ್ನ. ಆದ್ದರಿಂದನ ಈ ಸಾಂಗ್ ಒಂಥರ ಫುಲ್ ವಂಡರ್ಫುಲ್ ಅನಿಸ್ತು. ಆ ಥರ ನಮ್ಮ ದ್ಯಾಮೇಶನ್ನ ಹಾಡಿದ. ಆನಂತರ ದ್ಯಾಮೇಶನ್ನ ಹಾಡು ಕೇಳಿ VP ಸರ, ಅರ್ಜುನ್ ಜನ್ಯ ಸರ ಎಲ್ಲರೂ ಒಂದು ಕ್ಷಣ ಸ್ಟೇಜ್ ಮ್ಯಾಗ ಬಂದು ಒನ್ಸ್ ಮೋರ್ ಅಂತ ಮತ್ತೊಮ್ಮೆ ಹಾಡಾಡಕಚ್ಚಿರು. ಆ ಮಟ್ಟಿಗೆ ನಮ್ಮ ದ್ಯಾಮೇಶನ್ನ ಇದನ್ನು ಹಾಡಾಡಿದ. ಈ ಸಾಂಗನ್ನು ಕೇಳಿದ ತಕ್ಷಣ ಎಲ್ಲ ಅಭಿಮಾನಿಗಳು ಒಂದು ಕ್ಷಣ ಎದ್ದು ನಿಂತು ಚಪ್ಪಾಳೆ ಹೊಡ್ಯಾಕತ್ರು ಈತನ ಸಾಂಗನ್ನು ಕೇಳುವ ಮೂಲಕ. ಇದೇ ಸಾಂಗ್ ಅಂದ್ರೆ ಆಂಜನೇಯನ ಕೃಪೆಯಿಂದ ಇಂದ ಹೂ ಮಾರುವಂಥ ಒಬ್ಬ ಬಡ ವ್ಯಕ್ತಿ ದ್ಯಾಮೇಶ ಸರಿಗಮಪ ವೇದಿಕೆಯೊಳಗೆ 5ನೇ ಫೈನಲಿಸ್ಟ್ ಆಗಿ ಆಯ್ಕೆಯಾಗಿದ್ದಾನು. ಈತನ ಶ್ರಮನ ಈತನ ಸಾಧನೆಗೆ ಗುರಿ ಅಂತ ಒಂದು ಹೆಜ್ಜೆ ಅಂದ್ರೆ ಒಂದು ಹೆಜ್ಜೆ ಹಾಕಿಕೊಟ್ಟೈತಿ. ಮತ್ತು ಇಂದ ಆತನ ಏನು ಒಂದು ಶ್ರಮ ಪಟ್ಟಿದ್ಲ, ಆ ಶ್ರಮಕ್ಕೆ ಪ್ರತಿಫಲ ಆಯ್ಕಸ ಈತ ಸರಿಗಮಪ ವೇದಿಕೆಯ ಫೈನಲಿಸ್ಟ್ ಆಗಿ ಆಯ್ಕೆಯಾಗಿದ್ದಾನು. ಈತ ದೇವರ ಕೃಪೆಯಿಂದ ಈತ ಸರಿಗಮಪ ವೇದಿಕೆ ಒಳಗ ಒಬ್ಬ ನಂಬರ್ 1 ಫೈನಲಿಸ್ಟ್ ಅಂದ್ರೆ ಈತ ಫೈನಲನ್ನು ವಿನ್ ಆಗಲಿ ಅಂತೇಳಿ ನಮ್ಮ ಆಶಯ. ಯಾಕಂದ್ರೆ ಹೂ ಮಾರುವಂಥ ಬಡ ವ್ಯಕ್ತಿ ಈತ ಇಂದ ಸರಿಗಮಪ ವೇದಿಕೆ ಅಂದ್ರೆ ಒಬ್ಬಳ ಸಂಗೀತ ದೇವತೆಯನ್ನು ಅಲಂಕರಿಸುವ ಮೂಲಕ ಸರಿಗಮಪ ವೇದಿಕೆ ಒಳಗ 5ನೇ ಫೈನಲಿಸ್ಟ್ ಆಗಿ ಆಯ್ಕೆಯಾಗಿದ್ದಾನು. ನಿಜವಾಗ್ಲೂ ದ್ಯಾಮೇಶನ ನೀ ಹಾಡಿದ ಹಾಡು ಮಾತ್ರ ಸಖತ್ತಾಗಿತ್ತು. ನಮ್ಮೂರ ಕಾಯುವ ದೊರೆ ಅಂತೇಳಿ ಆಂಜನೇಯ ಇಂದ ನಿನ್ನ ಫೈನಲಿಸ್ಟ್ ಆಗಿ ಸೆಲೆಕ್ಟ್ ಮಾಡಿದಾರು. ಮತ್ತು ವೇದಿಕೆ ಮೇಲೆ ಆಂಜನೇಯ ನಮಸ್ಕಾರ ಕೂಡ ಮಾಡಿದ ನಮ್ಮ ದ್ಯಾಮೇಶನ್ನ. ಅದನ್ನು ನೋಡೋಕ್ಕೂ ಒಂಥರ ಫುಲ್ ಖುಷಿ ಆಯ್ತು. ಆನಂತರ ಅರ್ಜುನ್ ಜನ್ಯ ಅವರ ಇವ್ರ ಹಾಡು ಕೇಳಿದ ತಕ್ಷಣ ಒಂದು ಕ್ಷಣ ಅವ್ರನ್ನ ತಬ್ಕೊಂಡ ಬಿಟ್ರು ದ್ಯಾಮೇಶನ್ನ. ಈ ರೀತಿಯಾಗಿ ನಮ್ಮ ದ್ಯಾಮೇಶ ಸರಿಗಮಪ ವೇದಿಕೆ ಒಳಗೆ ಅಂತೂ ಇಂತೂ ಫೈನಲಿಸ್ಟ್ ಆಗಿ ಕಸ ಸೆಲೆಕ್ಟ್ ಆಗಿದಾನು. ನೋಡೋನು ನಮ್ಮ ದ್ಯಾಮೇಶನ್ನ ಗೆಲ್ತಾನೋ ಬೇರೆದವ್ರು ಗೆಲ್ತಾರೋ ಅಂತೇಳಿ. ಏನು ಬಾಳು ಬೆಳಗುಂದಿನೂ ಕೂಡ ಫೈನಲಿಸ್ಟ್ ಆಗಿ ಆಯ್ಕೆ ಆಗಿದನು, ಇದು ಕೂಡ ನೆನಪಿಟ್ಕೋರಿ. ಆತ ಕೂಡ ಭಾಳ ಶ್ರಮ ಪಟ್ಟು ಕಾಸು ಬೆಳೆದಾನು. ನೋಡೋನು ಇದ್ರಾಗ ಯಾರು ವಿನ್ ಆಗ್ತಾರಂತೇಳಿ. ಮತ್ತು ಇದಾಗಿತ್ತು ಇಂದಿನ ವಿಡಿಯೋದ ಒಂದು ವಿಚಾರಣೆ. ಮುಂದಿನ ವಿಡಿಯೋ ಸಿಗ್ತಾನೋ, ಅಲ್ಲಿವರೆಗೂ ಬಾಯ್. ಮತ್ತು ಈ ವಿಡಿಯೋ ಏನಾರ ನಿಮ್ಗೆ ಇನ್ಫಾರ್ಮೇಟಿವ್ ಆದ್ರೆ ಒಂದು ಲೈಕ್ ಕೊಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋದು ಮರಿಬೇಡ್ರಿ.